ಮಾತಾಡ್ತೀವಿ ದಲಿತ ಸಂಘಟನೆಗಳು ಇವತ್ತು ಯಾವ ಒಂದು ವಿಚಾರವನ್ನು ಕೈಗೆಟ್ಟು ಅಂದರೆ ಕೆಲವು ಸಂಘಟನೆಯ ರಾಜ್ಯಾಧ್ಯಕ್ಷರು ನೇರವಾಗಿ ನಮ್ಮ ಗಮನಕ್ಕೆ ತಂದು ಇವತ್ತು ಸರ್ ಇವತ್ತು ಗೋಷ್ಠಿಯನ್ನು ಉಳ್ಕೊಳ್ಬೇಕಂತೇಳಿ ಮೊದಲನೇದಾಗಿ ಜೆ ಬಿ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ವಿಜಯ್ ಕುಮಾರ್ ಅವರು ಬಂದಿದ್ದಾರೆ ಮತ್ತು ಭೀಮ್ರಾವ್ ಅಂಬೇಡ್ಕರ್ ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷ ಜಗದೀಶ್ ಅವರು ಬಂದಿದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕ್ಷೇಮಾಭಿವೃದ್ಧಿ ಸಂಘದ ಎಂ ಕುಮಾರ್ ಅವರು ಬಂದಿದ್ದಾರೆ ಹಾಗೂ ವಿಶ್ವವಿಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸೇವಾ ಸಂಘ ಭಾರತ ರಾಷ್ಟ್ರೀಯ ಸಂಚಾಲಕರಾದ ಎಂ ಅವರು ಬಂದಿದ್ದಾರೆ ಗಿರಿಜನ ಸೇವಾ ಸಂಘದ ಅಧ್ಯಕ್ಷ ಆದಂಥ ಕೃಷ್ಣವರು ಬಂದಿದ್ದಾರೆ ಮತ್ತು ಕರ್ನಾಟಕ ರಾಜ್ಯ ದಲಿತ ಸಂಘಟನೆ ಒಕ್ಕೂಟದ ಕಾರ್ಯದರ್ಶಿ ಆದ ರಘುರಾಮ್ ಅವರು ಬಂದಿದ್ದಾರೆ ಮತ್ತು ಇನ್ನೊಬ್ಬ ನಮ್ಮ ಸ್ನೇಹಿತರಾದಂಥ ರಾಜ್ಯದಲ್ಲಿನ ಸಂಘಟನೆಗಳಿಂದ ಒಕ್ಕೂಟದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ನೋಡ್ಕೊಂಡಿದ್ದೀವಿ ಅಂದರೆ ನಮಗೆಲ್ಲ ತಿಳಿದು ಬಂದಂತೆ ಕಳೆದ ಹತ್ತೊಂಬತ್ತನೇ ತಾರೀಕು ಮೊದಲೇ ತಿಂಗಳು ಎರಡು ಸಾವಿರದ ಇಪ್ಪತ್ತಾರರಂದು ಮಾನ್ಯ ಒಬ್ಬ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಮಾನ್ಯ ಡಿ ಜಿ ಪಿ ಆಗಿರ್ತಕ್ಕಂಥ ಕೆ ರಾಮಚಂದ್ರರವರವರ ಒಂದು ಸಾಮಾಜಿಕ ಜಾಲತಾಣದ ವಿಡಿಯೋ ಬಗ್ಗೆ ನಮಗೆಲ್ಲ ತಿಳಿದಾಗೆ ತಮ್ಮ ವಿಚಾರಗಳು ತಿಳಿದಿರ್ತವೆ ಯಾ ಪತ್ರಿಕಾಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಟಿ ವಿ ಚಾನೆಲ್ಗಳಲ್ಲಿ ಮತ್ತು ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ ಕೆಲವೊಂದು ಮಾಧ್ಯಮಗಳಲ್ಲಿ ಸಾಮಾಜಿಕ ಜಾಲತಾಣವಾಗಿ ಹದ್ದು ಬಂದಿತ್ತು ಆ ವಿಚಾರವಾಗಿ ನಾವು ಯಾವುದೇ ರೀತಿ ಅದನ್ನು ಹೈಗೆಟ್ಕೊಳ್ಳೋವಂಥ ರೀತಿಯಲ್ಲಿ ನಾವೇನು ಹೇಳ್ತಾ ಇಲ್ಲ ಆದರೆ ಕನಿಷ್ಠವಾದ ತನಿಖೆಯನ್ನು ಮಾಡಬೇಕಾಗಿತ್ತು ಯಾಕೆಂದರೆ ಅವರು ಸರ್ಕಾರಕ್ಕೆ ಮನತಾಯಿ ಧೋರಣೆಯನ್ನು ಮಾಡಿದ್ದಾರೆ ಇವತ್ತು ಸರ್ಕಾರ ಅಂತ ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೀನಿ ಮೂವತ್ತ್ಮೂರು ವರ್ಷ ಅವರು ಎಸ್ ಪಿ ಆಗಿ ಸೂಪ್ರಿಟೆಂಟ್ ಚಿಕ್ಕಮಗಳೂರು ಮತ್ತು ಬಳ್ಳಾರಿ ಬೆಳಗಾವ್ ಮತ್ತು ಈಗ ಅಷ್ಟೇ ಡಿ ಸಿ ಇ ಅಂದರೆ ಹಕ್ಕು ಜಾರಿ ನಿರ್ದೇಶನಾಲಯದ ಈಶಾರಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದರು ಕೆ ರಾಮಚಂದ್ರ ರಾವ್ ಅವರು ಏನು ಡಿ ಸಿ ಆರಿ ಅಂದರೆ ಮತ್ತೆ ಆ ವಿಚಾರದಲ್ಲಿ ಗಲತ್ತೀರ್ಭದ್ರತೆ ಕಳೆದ ಮೂರು ತಿಂಗಳಿದ್ದರೆ ಮಾರ್ಚ್ ಏಪ್ರಿಲಲ್ಲಿ ಅವರು ರಿಟೈರ್ಮೆಂಟ್ ಕೂಡ ಇರ್ತಾ ಇತ್ತು ಆದರೆ ಯಾವುದೋ ಒಂದು ವಿಚಾರವನ್ನು ಮುಂದಿಟ್ಟುಕೊಂಡು ಕೆಲವರು ಹುನ್ನಾರ ನಡೆಸಿ ಅವರ ವಿಡಿಯೋಗಳನ್ನು ನಕಲಿ ಅಂತ ಮಾಡಿದ್ದಾರೆ ಯಾಕಂದ್ರೆ ಕೆಲವರಿಗೆ ಬುದ್ಧಿವಂತರಿಗೆ ಪ್ರಜ್ಞಾವಂತರಿಗೆ ಅದು ತಿಳಿದು ಬಂದಿರ್ತದೆ ಆ ವಿಡಿಯೋದಲ್ಲಿ ಒಂದು ಬೆರಡ್ ಅಂಚಿನ ಒಂದು ಪೆರಡು ಕೂಡ ಆ ವಿಡಿಯೋದಲ್ಲಿ ಪ್ರಸ್ತಾರ ಆಗಿರುತ್ತೆ ಯಾಕಂದ್ರೆ ಕೆಲವರಿಗೆ ಗೊತ್ತಿರ್ತದೆ ಕೆಲವರಿಗೆ ಗೊತ್ತಿರಲ್ಲ ಯಾವುದೋ ವಿಚಾರ ಬರ್ತಾ ಇದೆ ಅಂತ ಅದನ್ನ ಕೂಡಲೇ ಶೇರ್ ಮಾಡಿದ್ರೆ ಲೈಕ್ಸು ಕಮೆಂಟ್ಸು ಚೆನ್ನಾಗಿ ಬರುತ್ತೆ ಅಂತೇಳಿ ಅವರವರ ಒಂದು ಇದರಲ್ಲಿ ಶೇರ್ ಮಾಡಿದ್ದಾರೆ ಅದರ ರೀತಿಯಲ್ಲಿ ಅವರು ಕೂಡ ಕಾನೂನಾತ್ಮಕವಾಗಿ ಹೋರಾಟವನ್ನುಕೊಂಡಿದ್ದಾರೆ ಅದು ನ್ಯಾಯ ರಚನೆ ಮೂಲಕ ಅವರು ಹೋರಾಟ ಮಾಡ್ತಾ ಇದ್ದಾರೆ ಅವ್ರನ್ನ ಸಸ್ಪೆಂಡ್ ಕೂಡ ತಡೆ ಆಗ್ತಿದ್ದಂತಿದ್ರೆ ಮತ್ತೆ ಅವತ್ತು ಒಂದು ಗಂಟೆಗೆ ಪ್ರಸಾರ ಆಯ್ತು ಐದು ಗಂಟೆ ಒಳಗಡೆ ಅವ್ರನ್ನ ಅಮಾನತ್ ಮಾಡಿದ್ರು ಅವಿಚಾರವಾಗಿ ಸರ್ಕಾರ ಅವ್ರನ್ನ ಕರೆಸಿ ವಿಚಾರಣೆ ಮಾಡಿ ಏನೇನು ಎಲ್ಲಿದು ಈ ಆಫೀಸ್ ಯಾವ ಕಚೇರಿ ಇದು ನಿಮ್ದೇನಾ ಇಲ್ಲ ಅಂತ ಹೇಳಿ ಕನಿಷ್ಠ ತನಿಖೆ ಹೇಳಿ ನಾವು ಯಾವುದೇ ರಾಜಕೀಯವಾಗಿ ಇವತ್ತು ನಾವು ಬಂದಿಲ್ಲ ದಯಮಾಡಿ ಅದನ್ನ ನಾವು ತಿಳ್ಕೊಬೇಕು ನಾವು ಯಾವುದು ಸರಿ ಯಾವುದು ತಪ್ಪು ಕೂಡ ತೀರ್ಮಾನಿಸಲು ಬಂದಿಲ್ಲ ಅದರ ಬೆಂಬಲ ಅಥವಾ ರಕ್ಷಣೆ ನಾವು ಮಾಡುವುದಿಲ್ಲ ಅವರಿಗೆ ನಾವು ಕೇಳಿಕೊಳ್ತಿರೋ ಅತ್ಯಂತ ಸರಳತ ಮತ್ತು ಮಾನವೀಯತೆಯ ಕನಿಷ್ಠ ತನಿಖೆ ಮಾಡಬೇಕಾಗಿತ್ತು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ ಏನಿದೆ ಮುಂದಿನ ದಿನಗಳಲ್ಲಿ ಇದನ್ನ ಬೇಕಾದರೆ ಇವತ್ತು ಅವ್ರಿಗಾಗಿದೆ ಪರಿಶಿಷ್ಟ ಇವತ್ತು ಬರೀ ಅವರ ಒಂದು ಹುದ್ದೆಗಾಗಿ ಅಂತಕ್ಕಂಥ ಅವಮಾನ ಅಲ್ಲ ಇಡೀ ಜಾತಿ ಸಮುದಾಯಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ಇಷ್ಟು ಮಟ್ಟದ ಸ್ಥಾನಕ್ಕೆ ವರ್ಷ ಸೇವೆ ಸಲ್ಲಿಸಿ ಬಂದಿದ್ದಾರೆ ಕನಿಷ್ಠ ತನಿಖೆ ಮಾಡಬೇಕಾಗಿತ್ತು ಸರ್ಕಾರಕ್ಕೆ ಅಂತೇಳಿ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯಿಸ್ತೇವೆ ಮತ್ತೆ ಎಫ್ ಎಸ್ ಎಲ್ ರಿಪೋರ್ಟ್ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಕೂಡ ಇದೆ ಆದ್ರೆ ಬೇಡ ಕೇಂದ್ರದ ಹೈದರಾಬಾದ್ ಅಲ್ಲಿ ಐ ಎಫ್ ಎಸ್ ಎಲ್ ರಿಪೋರ್ಟ್ನ ಅವರು ತನಿಖೆ ಒಳಗೊಳಿಸಬೇಕು ಇಲ್ಲವಾದಂತೆ ಮುಂದಿನ ದಿನಗಳಲ್ಲಿ ಅವರ ಒಂದು ತನಿಖೆಯ ವಿರುದ್ಧವಾಗಿ ನಾವು ತನಿಖೆ ನಡೀಲೇಬೇಕು ಅಂತೇಳಿ ನಾವು ಇಡೀ ರಾಜ್ಯಾದ್ಯಂತ ವ್ಯಾಪ್ತಿಯಲ್ಲಿ ನಾವು ಹೋರಾಟವನ್ನು ಅಂತ ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ ಈಗಾಗಲೇ ಸರ್ಕಾರಕ್ಕೆ ಇವತ್ತು ಹೇಳಿದ್ದಾರೆ ಆಲ್ರೆಡಿ ನಾವು ಡಿ ಸಿ ಪಿ ಅವರಿಗೆ ಮಾತನಾಡಿದ್ದೀವಿ ಸರ್ಕಾರ ಕೂಡ ಒಂದು ಮನವಿಯನ್ನು ಕೂಡ ಸಲ್ಲಿಸೋದಕ್ಕೆ ನಾವು ಇಷ್ಟಪಡ್ತೀವಿ ಮತ್ತೆ